Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ ಚಾಪ್ಟರ್ ಸಿಕ್ಸ್ ಏನಿದೆ, Anatomy of flowering plant, ಈ ಚಾಪ್ಟರಲ್ಲಿ ಬರುವಂಥ ಇಂಪಾರ್ಟೆಂಟ್ ಟಾಪಿಕ್ಗಳೇನಿದೆ ಅಥವಾ important questions ಏನಿದೆ ಅದನ್ನು ನಾವಿವತ್ತು ಡಿಸ್ಕಸ್ ಮಾಡೋಣ. ಇದರಲ್ಲಿ ನೀವು ಯಾವ್ಯಾವ ರೀತಿ ಕಲ್ತ್ಕೊಂಡು ಹೋಗಬೇಕು, ಯಾವ ರೀತಿ ಕಲ್ತ್ರೆ ನಿಮಗೆ ಹೆಲ್ಪ್ ಆಗುತ್ತೆ ಟೆಸ್ಟ್ಗಳಿಗೆ ಮತ್ತು ಎಕ್ಸಾಮಿಗೆ ಅಂತ ನಾನೀಗ ಹೇಳ್ತಾ ಹೋಗ್ತೀನಿ. ಟೆಕ್ಸ್ಟ್ ಬುಕ್ಕನ್ನು ಹತ್ರನೇ ಇಟ್ಕೊಳ್ಳಿ. ಟೆಕ್ಸ್ಟ್ ಬುಕ್ಕಲ್ಲೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನಾನು ಮಾರ್ಕ್ ಮಾಡಿಸ್ತಾ ಹೋಗ್ತೀನಿ. ಸೊ ಹಾಗಾಗಿ ಪೆನ್ ಅಥವಾ ಪೆನ್ಸಿಲ್ನ ಇಟ್ಕೊಂಡು ಇಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಹೋಗಿ. ಇದೇ ರೀತಿ ಬೇರೆ ಚಾಪ್ಟರ್ ವಿಡಿಯೋ ಕೂಡ ನಾನು ಮಾಡಿದ್ದೀನಿ. ಯಾವ ಚಾಪ್ಟರಲ್ಲಿ ಏನನ್ನ ಕಲಿಬೇಕು, ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು, ಯಾವ ಟಾಪಿಕ್ಗೆ ಹೆಚ್ಚು ಹೆಚ್ಚು ಇಂಪಾರ್ಟೆನ್ಸ್ ಕೊಟ್ಟು ಕಲಿಬೇಕು, ಇದನ್ನೆಲ್ಲ ನಾನು ಅದರಲ್ಲಿ ಹೇಳಿದ್ದೀನಿ. ಹಾಗೆ ಕ್ವಶನ್ಸ್ ಕೂಡ ಯಾವ ರೀತಿ ಬರ್ಬೋದು ಅಂತ ಕೂಡ ಹೇಳಿದ್ದೀನಿ. ಸೊ ಆ ವಿಡಿಯೋಗಳನ್ನ ನೀವು ಇನ್ನು ಸೊ ಇವತ್ತಿನ ಚಾಪ್ಟರ್ ಏನಿದೆ Anatomy of flowering plant, ಈ ಚಾಪ್ಟರ್ದು ಫಸ್ಟು ಬ್ಲೂ ಪ್ರಿಂಟ್ನ ನೋಡ್ಬಿಡೋಣ. ಬ್ಲೂ ಪ್ರಿಂಟ್ನ ನಾವು ಯಾಕೆ ನೋಡಬೇಕು ಅಂತಂದರೆ ಬ್ಲೂ ಪ್ರಿಂಟಲ್ಲಿ ನಿಮಗೊಂದು ಐಡಿಯಾ ಸಿಗುತ್ತೆ ಎಷ್ಟು ಮಾರ್ಕ್ಸಿಗೆ ಕ್ವಶನ್ಸ್ ಬರಬಹುದು ಅಂತ. ಸೊ ಈಗ ನಾನು ತೋರಿಸ್ತಾ ಇರೋಂಥ ಬ್ಲೂ ಪ್ರಿಂಟ್ ಏನಿದೆ ಇದು ಆ್ಯನ್ಯುವಲ್ ಎಕ್ಸಾಮಿಗೆ ಹೇಗೆ ಕ್ವಶನ್ಸ್ ಬರುತ್ತೆ ಅಂತ ತೋರಿಸುತ್ತೆ. ಅದೇ ನಿಮ್ಮ ಯೂನಿಟ್ ಟೆಸ್ಟ್ಗಳಿಗಾದರೆ ಇಷ್ಟೇ ಮಾರ್ಕ್ಸಿಗೆ ಆಗಿರೋದಿಲ್ಲ, ಇದಕ್ಕಿಂತ ಜಾಸ್ತಿ ಮಾರ್ಕ್ಸಿಗೆ ಬರುತ್ತೆ. ಸೊ ಅದನ್ನು ಕೂಡ ನಾನು ಇಲ್ಲಿ ಫೋಕಸ್ ಮಾಡ್ತಾ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. ಫಸ್ಟಿಗೆ ಇಲ್ಲಿ ಆ್ಯನ್ಯುವಲ್ ಎಕ್ಸಾಮಿಗೆ ಬ್ಲೂ ಪ್ರಿಂಟ್ ಪ್ರಕಾರ ಎಷ್ಟು ಮಾರ್ಕ್ಸ್ ಇದೆ ಈ ಚಾಪ್ಟರ್ಗೆ ಅಂತ ನೋಡೋಣ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಚಾಪ್ಟರ್ ಸಿಕ್ಸ್ ಏನಿದೆ Anatomy of flowering plant, ಈ ಚಾಪ್ಟರಿಂದ ಎಷ್ಟು ಮಾರ್ಕ್ಸ್ ಕೇಳ್ತಾರೆ ಅಂತಂದರೆ ಆ್ಯನ್ಯುವಲ್ ಎಕ್ಸಾಮಲ್ಲಿ ಜಸ್ಟ್ ಫೋರ್ ಮಾರ್ಕ್ಸ್ ಮಾತ್ರ ನಿಮಗೆ ಬರುತ್ತೆ. ಒಂದು ಎಮ್ ಸಿ ಕ್ಯೂ ಕೇಳ್ತಾರೆ, ಇನ್ನೊಂದು ತ್ರೀ ಮಾರ್ಕ್ಸ್ ಕ್ವಶನ್ಸ್ ಬರುತ್ತೆ. ಸೊ ತ್ರೀ ಮಾರ್ಕ್ ಮತ್ತು one mark M C Q ಇಷ್ಟೇ ಬರೋದು. ಟೋಟಲ್ ಫೋರ್ ಮಾರ್ಕ್ಗೆ ಈ ಚಾಪ್ಟರ್ನ ಕೊಡ್ತಾರೆ. ಸೊ ಹಾಗಾಗಿ ಅಷ್ಟಕ್ಕೆ ಮಾತ್ರ ನೀವು ಫೋಕಸ್ ಮಾಡಿದರೆ ಸಾಕು. ಇಲ್ಲಿ ಎಮ್ ಸಿ ಕ್ಯೂ ಇರೋದ್ರಿಂದ ಈ ಇದನ್ನು ಮಾತ್ರ ಕಲ್ಯಾಣ ಅದನ್ನು ಮಾತ್ರ ಕಲ್ಯಾಣ ಅಂತ ಹೇಳೋದಕ್ಕಾಗಲ್ಲ, because M C Q ಯಾವ ಕಾರ್ನರಿಂದ ಬೇಕಿದ್ದರೂ ಕೇಳ್ಬೋದು. ಸೊ ಹಾಗಾಗಿ ಕಂಪ್ಲೀಟ್ ಚಾಪ್ಟರ್ನ ನೀವು ಎಮ್ ಸಿ ಕ್ಯೂ ಕ್ರ್ಯಾಕ್ ಮಾಡಬೇಕು ಅಂತ ಇರೋರು ಕಂಪ್ಲೀಟ್ ಚಾಪ್ಟರ್ನ ನೋಡ್ಕೊಂಡಿರಬೇಕು. ಸೊ ಅದರಲ್ಲಿ ಯಾವ ಟಾಪಿಕ್ಗಳೆಲ್ಲ ಇಂಪಾರ್ಟೆಂಟ್ ಅಂತ ಹೇಳ್ತಾ ಹೋಗ್ತೀನಿ. ಈಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಫಸ್ಟ್ ಚಾಪ್ಟರಲ್ಲಿ ಟಿಶ್ಯೂ ಸಿಸ್ಟಮ್ ಬಗ್ಗೆ ಕೊಟ್ಟಿದ್ದಾರೆ. ಟಿಶ್ಯೂ ಸಿಸ್ಟಮ್ ಅಂಡರಲ್ಲಿ ನೀವು ಎಪಿಡರ್ಮಲ್ ಟಿಶ್ಯೂ ಸಿಸ್ಟಮ್ನ ಕಲಿಬೇಕಾಗುತ್ತೆ. ಸೊ ಇಲ್ಲಿ ಹೈಲೈಟೆಡ್ ವರ್ಡ್ಸ್ಗಳೇನಿದೆ ಇದನ್ನೆಲ್ಲ ಏನು ಅಂತ ಒಂದು ಗ್ಲಾನ್ಸ್ ಮಾಡಿರಿ. ಇದು ಯಾವುದೂ ನಿಮಗೆ ತ್ರೀ ಮಾರ್ಕಾಗಲಿ ಟೂ ಮಾರ್ಕಾಗಲಿ ಕೇಳುವಂಥ ಕ್ವಶನ್ಸ್ ಏನೂ ಇಲ್ಲ. ಕೇಳಿದ್ರೆ ಈ ಡಯಾಗ್ರಾಮ್ ಏನಿದೆಯಲ್ಲ ಇದನ್ನ ಕೇಳ್ಬೋದು. ಈ ಡಯಾಗ್ರಾಮ್ ನೋಡ್ತಾ ಇದ್ದೀರಲ್ಲ, ಲೇಬಲ್ ಡಯಾಗ್ರಾಮ್ ಸ್ಟೊಮ್ಯಾಟೋದು, ಇದನ್ನು ಅವರು ಟೂ ಮಾರ್ಕಿಗೆ ಅಥವಾ ತ್ರೀ ಮಾರ್ಕಿಗೆ ಕೇಳುವಂಥ ಚಾನ್ಸಸ್ ಇರುತ್ತೆ. ಯೂಶಲಿ ತ್ರೀ ಮಾರ್ಕ್ಸಿಗೆ ಕೇಳ್ತಾರೆ. ಸೊ ಡಯಾಗ್ರಾಮ್ನ ಒಂದ್ಸಲಿ ನೀವು ಬರೆದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ತುಂಬ ಈಸಿ ಇದೆ, ಕ್ವಿಕ್ಕಾಗಿ ನೀವು ಕಲಿಬೋದು. ಸೊ ಇದನ್ನೊಂದು ಕಲ್ತ್ಕೊಳ್ಳಿ. ಅದನ್ನು ಬಿಟ್ಟರೆ ಇಲ್ಲೇನು ಕಾಣಿಸ್ತದೆ ನಿಮಗೆ, ಜಸ್ಟ್ ಹೈಲೈಟೆಡ್ ವರ್ಡ್ಸ್ ಏನು ಅಂತ ನೋಡ್ಕೊಳ್ಳಿ ಸಾಕು. ತುಂಬ ಏನು ನೀಟಾಗಿ ಕುತ್ಕೊಂಡು ತುಂಬ ಸ್ಟ್ರೆಸ್ ಮಾಡಿ ಅಥವಾ ತುಂಬ ಟೈಮ್ ಕೊಟ್ಟು ಏನು ಕಲಿಬೇಕು ಅನ್ನೋಂಥದ್ದು ಏನೂ ಇಲ್ಲ. ಜಸ್ಟ್ ಹಾಗೆ ಒಂದು ಗ್ಲ್ಯಾನ್ಸ್ ಮಾಡಿ. ಈ ಚಾಪ್ಟರ್ನ ನೀವಿನ್ನೂ ರಿವೈಸ್ ಮಾಡಿಲ್ಲ ಅಂದರೆ ನನ್ನ ಚಾನಲಲ್ಲೇ ಈ ಕಂಪ್ಲೀಟ್ ಚಾಪ್ಟರ್ ಅವೈಲೇಬಲ್ ಇದೆ, ಅದನ್ನು ಕೂಡ ನೀವು ಕ್ವಿಕ್ಕಾಗಿ ನೋಡಿಕೊಂಡು ಕಲ್ತ್ಕೊಳ್ಬೋದು. ನೋಡಿ ಇದೆಲ್ಲ ಏನಿದೆ, ಇದೆಲ್ಲ ಹೈಲೈಟೆಡ್ ವರ್ಡ್ಸ್ ಅದೇನು ಅಂತ ನೋಡಿಕೊಂಡ್ರೆ ಸಾಕು. ಇಲ್ಲಿ ನೋಡಿ ಸ್ವಲ್ಪ ಇಲ್ಲಿ ನೀವು ಇಂಪಾರ್ಟೆನ್ಸ್ ಕೊಟ್ಟು ಕಲಿಬೇಕಾಗಿರೋಂಥ ಟಾಪಿಕ್ ಇದು.
ಇಲ್ಲಿ ನೋಡ್ತಾ ಇದ್ದೀರಲ್ಲ ವ್ಯಾಸ್ಕುಲರ್ ಟಿಶ್ಯೂ ಸಿಸ್ಟಮ್, ಇದು ಸ್ವಲ್ಪ ನೀವು ನೀಟಾಗಿ ಕಲ್ತ್ಕೊಳ್ಬೇಕಾಗುತ್ತೆ. ಓಪನ್ ವ್ಯಾಸ್ಕುಲರ್ ಬಂಡಲ್ ಅಂದ್ರೆ ಏನು, ಕ್ಲೋಸ್ಡ್ ವ್ಯಾಸ್ಕುಲರ್ ಬಂಡಲ್ ಅಂದ್ರೆ ಏನು, ರೇಡಿಯಲ್ ಅರೇಂಜ್ಮೆಂಟ್ ಏನು, ಕಂಜಾಯಿಂಟ್ ಅರೇಂಜ್ಮೆಂಟ್ ಏನು, ಇದು ಪ್ರತಿಯೊಂದರದ್ದು ನೀವು ಡೆಫಿನೇಷನ್ ಅಲಾಂಗ್ ವಿತ್ ಎಕ್ಸಾಂಪಲ್ ನೀವು ಕಲಿಬೇಕಾಗುತ್ತೆ. ಇದು ಕಂಪ್ಲೀಟಾಗಿ ಕಲ್ತ್ಕೊಂಡ್ರೆ ನಿಮಗೆ ಟೂ ಮಾರ್ಕ್ ಅಥವಾ ತ್ರೀ ಮಾರ್ಕ್ ಎಲ್ಲಾದರೂ ಡೆಫಿನೆಟ್ಲಿ ಇದನ್ನು ಕೇಳ್ತಾರೆ. ಸೊ ಇದನ್ನು ಈ ಕಂಪ್ಲೀಟ್ ಕಾನ್ಸೆಪ್ಟ್ನ ನೀವು ಕಲ್ತ್ಕೊಳ್ಳಿ. ಯಾವುದೆಲ್ಲ ವ್ಯಾಸ್ಕುಲರ್ ಬಂಡಲ್ ಬಗ್ಗೆ ರಿಲೇಟೆಡ್ ಇದೆಯಲ್ಲ, ಟೈಪ್ಸ್ ಆಫ್ ವ್ಯಾಸ್ಕುಲರ್ ಬಂಡಲ್ ಏನಿದೆ ಅದನ್ನು ನೀವು ಕಲ್ತ್ಕೊಳ್ಳಿ. Next coming to the anatomy of dicot and monocot plants. So ಇಲ್ಲಿ ಡೈಕಾಟ್ ಮತ್ತು ಮೊನೊಕಾಟ್ ಎರಡರದ್ದನ್ನು ರೂಟ್, ಸ್ಟೆಮ್ ಮತ್ತು ಲೀಫ್ ಮೂರನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದಾರೆ. ಸೊ ಇಲ್ಲೂ ಕೂಡ ನೀವು ಒಂದನ್ನ ನೀಟಾಗಿ ಕಲ್ತ್ಕೊಂಡ್ರೆ ಅದ್ರ ಆರ್ಡರ್ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಡಯಾಗ್ರಾಮ್ ನೋಡ್ತಿದ್ದೀರಲ್ಲ, ಯೂಶಲಿ ಔಟರ್ ಮೋಸ್ಟ್ ಲೇಯರಲ್ಲಿ ಏನು ಬರುತ್ತೆ, ಔಟರ್ ಮೋಸ್ಟ್ ಲೇಯರಲ್ಲಿ ಒಂದಿರುತ್ತೆ. ಇದನ್ನು ಎಪಿಡರ್ಮಿಸ್ ಅಥವಾ ಎಪಿಬ್ಲೆಮಾ ಅಂತ ರೂಟಲ್ಲಿ ಕರೀತಾರೆ. ಸೊ ಎಪಿಡರ್ಮಿಸ್ ಅಥವಾ ಎಪಿಬ್ಲೆಮಾ ಏನಿದೆ ಇದು ಇದರಲ್ಲಿ ಏನೇನಿದೆ ಅಂತ ನೀವು ನೋಡ್ಕೊಳ್ಳಿ. ಹಾಗೆಯೇ ನೆಕ್ಸ್ಟ್ ರೀಜನ್ ಏನಿದೆ ಅದು ಕಾರ್ಟೆಕ್ಸ್ ರೀಜನ್ ಆಗಿರುತ್ತೆ. ಅದಾದಮೇಲೆ ಎಂಡೋಡರ್ಮಿಸ್ ರೀಜನ್ ಆಗಿರುತ್ತೆ. ಸೊ ಈ ಎಂಡೋಡರ್ಮಿಸ್ ರೀಜನ್ ಒಳಗಡೆ ಏನೇನೆಲ್ಲ ಬರುತ್ತೆ ಅಂದರೆ ಎಂಡೋಡರ್ಮಿಸ್ ನೆಕ್ಸ್ಟ್ ಇಮಿಡಿಯೇಟ್ ಲೇಯರೇ ಪೆರಿಸೈಕಲ್ ಇರುತ್ತೆ. ಪೆರಿಸೈಕಲ್ ಆದಮೇಲೆ ಝೈಲಮ್ ಮತ್ತು ಫ್ಲೋಯಮ್ ಬರುತ್ತೆ. ಇನ್ ಸೆಂಟರಲ್ಲಿ ಪಿತ್ ಬರುತ್ತೆ. ಸೊ ಇಲ್ಲಿ ಮಿಡಲಲ್ಲಿ ಬರುವಂಥ ಏನಿದೆ ಈ ಜಾಗ, ಇದು ಪಿತ್. ಸೊ ಇದೇ ಆರ್ಡರಲ್ಲಿ ಆಲ್ಮೋಸ್ಟ್ ಎಲ್ಲದರಲ್ಲೂ ಇರುತ್ತೆ ನಿಮಗೆ. ರೂಟ್ ಆಗಲಿ, ಸ್ಟೆಮ್ ಆಗಲಿ ಅಥವಾ ಲೀಫ್ ಆಗಲಿ ಸ್ವಲ್ಪ ಆರ್ಡರ್ ಸೇಮ್ ಇರುತ್ತೆ. ಲೀಫ್ ಸ್ವಲ್ಪ ಡಿಫರ್ ಆಗುತ್ತೆ, ಬಟ್ ರೂಟ್ ಮತ್ತು ಸ್ಟೆಮ್ಮಲ್ಲಿ ಇದೇ ಥರ ಬರುತ್ತೆ. ಸೊ ಈ ಆರ್ಡರ್ನ ನೋಡಿಕೊಂಡು ಈ ಪ್ರತಿಯೊಂದು ಏನು ಲೇಯರಲ್ಲಿ ಯಾವುದು ಇಂಪಾರ್ಟೆಂಟ್ ಇದೆ, ಏನಿದೆ ಇಂಪಾರ್ಟೆನ್ಸ್ ಅಂತ ನೀವು ನೋಡ್ಕೊಳ್ಳಿ. ನೋಡಿ ಇಲ್ಲಿ ಇದರಲ್ಲಿ ರೂಟಲ್ಲಿ ಕ್ಯಾಸ್ಪೇರಿಯನ್ ಸ್ಟ್ರಿಪ್ ಬಗ್ಗೆ ಕೊಟ್ಟಿದ್ದಾರಲ್ಲ, ಇದು ಇಂಪಾರ್ಟೆಂಟ್. ಯಾವ ಲೇಯರಲ್ಲಿ ಬರುತ್ತೆ? It is in the endodermis tissue. Okay, ಇದೇನಿದು ವಾಟರ್ ಇಂಪರ್ಮೇಬಲ್ ವ್ಯಾಕ್ಸಿ ಲೇಯರ್ ಅಥವಾ ವ್ಯಾಕ್ಸಿ ಮಟೀರಿಯಲ್. ಅದು ಆ ಮಟೀರಿಯಲ್ ಕೆಮಿಕಲ್ದು ನೇಮ್ ಏನು, ಸುಬೆರಿನ್. ಸೊ ಈ ಟಾಪಿಕ್ ಏನಿದೆ ಕ್ಯಾಸ್ಪೇರಿಯನ್ ಸ್ಟ್ರಿಪ್ ಬಗ್ಗೆ, ಇದನ್ನು ನೀವು ನೋಡ್ಕೊಳ್ಳಿ ಇಲ್ಲಿ. Next coming to the pericycle. Pericycle ಫಂಕ್ಷನ್ನ ಕೇಳ್ಬೋದು, ಅದನ್ನು ನೋಡ್ಕೊಳ್ಳಿ. ಮತ್ತು ಕಂಜಕ್ಟಿವ್ ಟಿಶ್ಯೂ ಇದೇನು ಅಂತ ನೋಡ್ಕೊಳ್ಳಿ. ಸೊ ಇದು ಜಸ್ಟ್ ಹಾಗೆ ಸೂಪರ್ಫಿಷಿಯಲಿ ಅದು ಏನಾದರೂ ನಿಮಗೆ ಕೊಟ್ಟರೆ, ಅನಾಟಮಿನ ಕೊಟ್ಟರೆ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಬರಿಬೋದು ಅಂತ ನೋಡ್ಕೊಳ್ಳಿ. ಡಯಾಗ್ರಾಮ್ ಕೇಳುವಂಥ ಚಾನ್ಸಸ್ ಕಡಿಮೆ ಇದೆ, ಯಾಕೆಂತಂದರೆ ತ್ರೀ ಮಾರ್ಕ್ಸಿಗೆ ಮಾತ್ರ ಮ್ಯಾಕ್ಸಿಮಮ್ ಕೇಳೋದು ಆ್ಯನ್ಯುವಲ್ ಎಕ್ಸಾಮಲ್ಲಿ. ಸೊ ಹಾಗಾಗಿ ಆ್ಯನ್ಯುವಲ್ ಎಕ್ಸಾಮಲ್ಲಿ ಕೇಳಲ್ಲ, ಬಟ್ ಯೂನಿಟ್ ಟೆಸ್ಟ್ಗಳಲ್ಲಿ ನಿಮಗೆ ಕೇಳುವಂಥ ಚಾನ್ಸಸ್ ಇರುತ್ತೆ. ಯೂನಿಟ್ ಟೆಸ್ಟಲ್ಲಿ, ಮಿಡ್ ಟರ್ಮಲ್ಲಿ ಕೇಳುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವೇನಾದರೂ ಯೂನಿಟ್ ಟೆಸ್ಟ್ಗಳಿಗೆ ಕಲಿತಾ ಇದ್ದರೆ ಡಯಾಗ್ರಾಮ್ಸ್ನು ಕೂಡ ನೋಡ್ಕೊಳ್ಳಿ, ಹಾಗೆ ಕಂಪ್ಲೀಟ್ ಚಾಪ್ಟರ್ಗೆ ಇಂಪಾರ್ಟೆನ್ಸ್ ಕೊಟ್ಟು ಪ್ರತಿಯೊಂದು ಟಾಪಿಕ್ನು ನೋಡ್ಕೊಳ್ಳಿ. ಮಿಡ್ ಟರ್ಮ್ಗಾಗಲಿ ಮತ್ತು ಯೂನಿಟ್ ಟೆಸ್ಟ್ಗಳಾಗಲಿ ಇದು ಇಂಪಾರ್ಟೆಂಟ್ ಇರುತ್ತೆ ಕಂಪ್ಲೀಟ್ ಚಾಪ್ಟರು. ಬಟ್ ಆ್ಯನ್ಯುವಲ್ ಎಕ್ಸಾಮಿಗೆ ಇದೆಲ್ಲ ಪ್ರತಿಯೊಂದು ನೀವು ನೋಡ್ಕೊಳ್ಳೋಂಥ ನೆಸೆಸಿಟಿ ಇರೋದಿಲ್ಲ. ಅಲ್ಲಿ ಮೇನಾಗಿ ಕೇಳೋದು ಬರೀ ತ್ರೀ ಮಾರ್ಕಿಗೆ ಮಾತ್ರ. ಸೊ ತ್ರೀ ಮಾರ್ಕಿಗೆ ಕೊಡುವಂಥ ಕಾನ್ಸೆಪ್ಟ್ ಯಾವ್ದು ಬರುತ್ತೆ ಅಂದರೆ ವ್ಯಾಸ್ಕುಲರ್ ಬಂಡಲ್ ಬಗ್ಗೆ ಈಗ ತಾನೇ ಹೇಳ್ದಲ್ಲ, ರೇಡಿಯಲ್, ಕಂಜಾಯಿಂಟ್ ಬ ಅದೆಲ್ಲ ಇದೆಯಲ್ಲ, ಆ ಟಾಪಿಕ್ನ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಮೋನೋಕಾಟ್ ರೂಟ್ ಮತ್ತು ಮೋನೋಕಾಟ್ ಸ್ಟೆಮ್ ಇದೆಲ್ಲ ಇದೆಯಲ್ಲ, ಇದನ್ನು ಜಸ್ಟ್ ಹಾಗೆ ನಾನು ಏನು ಲೇಯರ್ ವೈಸ್ ಹೇಳಿದೆ ಆ ಲೇಯರ್ ವೈಸ್ ನಿಮಗೆ ಹೇಗೆ ಡಿಫರ್ ಆಗುತ್ತೆ, ಮೊನೊಕಾಟಲ್ಲಿ ಹೇಗಿರುತ್ತೆ, ಡೈಕಾಟಲ್ಲಿ ಹೇಗಿರುತ್ತೆ, ಇದನ್ನು ನೀವು ನೋಡ್ಕೊಳ್ಳಿ. ಮತ್ತು ಇನ್ನೊಂದೇನು ನೀವು ನೋಡ್ಕೊಳ್ಬೇಕಂತಂದರೆ difference between the monocot and dicot stem. Stem ಆದರೂ ಆಗಿರ್ಬೋದು ಮತ್ತು ರೂಟ್ ಆದರೂ ಆಗಿರ್ಬೋದು, ಇದೆರಡರದ್ದು ಮೋನೋಕಾಟ್ ಮತ್ತು ಡೈಕಾಟ್ದು ಸ್ಟೆಮ್ ಮತ್ತು ರೂಟ್ದು ಅನಾಟಮಿ ಏನಿದೆ ಅದನ್ನು ನೀವು ಡಿಫ್ರೆನ್ಸಸ್ ನೋಡ್ಕೊಳ್ಳಿ. ಸೊ ಡಿಫ್ರೆನ್ಸಸ್ ನೀವು ನೋಡ್ಕೊಂಡಿರೋದ್ರಿಂದ ನೋಡ್ಕೊಂಡ್ರೆ ಏನಾಗುತ್ತೆ ಅಂದರೆ ಡಿಫ್ರೆನ್ಸಸ್ ನಿಮಗೆ ಒಂದು ಐಡಿಯಾ ಕೂಡ ಕೊಡುತ್ತೆ ಏನು ಅಂತ. ಹಾಗೆಯೇ ಇದೇನಾದ್ರು ಕ್ವಶನ್ ಬಂದರೆ ನಿಮಗೆ ಅಲ್ಲಿ ಈಸಿಯಾಗಿ ಬರಿಬೋದು. ಸೊ ಎರಡರದ್ದು ಏನು ಸ್ಟೆಮ್, ಮೊನೊಕಾಟ್ ಮತ್ತು ಡೈಕಾಟ್ ಸ್ಟೆಮ್ ಎರಡು. ಮತ್ತು ರೂಟ್ ರೂಟು ಕೂಡ ಮೊನೊಕಾಟ್ ಮತ್ತು ಡೈಕಾಟ್, ಮೊನೊಕಾಟ್ ಡೈಕಾಟ್, ಮತ್ತು ಇಲ್ಲೂ ಕೂಡ ಮೊನೊಕಾಟ್ ಡೈಕಾಟ್. ಇದ್ರದ್ದು ಡಿಫ್ರೆನ್ಸಸ್ ಏನಿದೆ ಸ್ಟೆಮ್ ಮತ್ತು ರೂಟು, ಇದನ್ನು ನೀವು ನೋಡ್ಕೊಳ್ಳಿ. Next coming to the leaf. Leaf ನೋಡಿ, ಇದು ನಾನು ಏನು ಹೇಳಿದೆ, ರೂಟಲ್ಲಿ ಮತ್ತು ಸ್ಟೆಮ್ಮಲ್ಲಿ ಲೇಯರ್ಸ್ಗಳೇನಿದೆ, ಎಪಿಡರ್ಮಿಸ್, ನೆಕ್ಸ್ಟ್ ಕಾರ್ಟೆಕ್ಸ್, ಅದಾದಮೇಲೆ ಎಂಡೋಡರ್ಮಿಸ್, ಆ ಥರ ನಿಮಗೆ ಇಲ್ಲಿ ಕಾಣೋದಿಲ್ಲ, ಸ್ವಲ್ಪ ಇದು ಡಿಫ್ರೆಂಟ್ ಆಗಿರುತ್ತೆ. ಸೊ ಲೀಫಲ್ಲಿರುವಂಥ ಅನಾಟಮಿನ ನೀವು ಹೇಗೆ ಬರುತ್ತೆ ಏನು ಅಂತ ಸುಮ್ಮನೆ ಒಂದು ಗ್ಲ್ಯಾನ್ಸ್ ಮಾಡಿ, ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ. ಇಲ್ಲಿ ಕೆಲವೊಂದು ಕಾನ್ಸೆಪ್ಟ್ಗಳನ್ನ ಜಸ್ಟ್ ಹಾಗೆ ಹೈಲೈಟೆಡ್ ವರ್ಡ್ಸ್ಗಳೇನಿದೆ ಅದು ಏನು ಅಂತ ನೋಡ್ಕೊಂಡಿರಿ. ಸೊ ಈ ಬುಲಿಫಾರ್ಮ್ ಸೆಲ್ಸ್ನ ಕೂಡ ಕೆಲವೊಂದು ಪೇಪರಲ್ಲಿ ಕೇಳಿದ್ದಾರೆ. So what are bulliform cells, what is the significance of it ಅಂತ ಇದರಲ್ಲಿ ಕೇಳ್ತಾರೆ. ಸೊ ಟೂ ಮಾರ್ಕ್ಗೆ ತ್ರೀ ಮಾರ್ಕ್ಗೆ ಕೇಳುವಂಥ ಚಾನ್ಸಸ್ ಇರುವಂಥ ಕ್ವಶನ್ಸ್ಗಳನ್ನ ಮಾತ್ರ ನೀವು ಇಲ್ಲಿ ಫೋಕಸ್ ಮಾಡಿದರೆ ಸಾಕು ಆ್ಯನ್ಯುವಲ್ ಎಕ್ಸಾಮಿಗೆ. ಯೂನಿಟ್ ಟೆಸ್ಟ್ಗಳಿಗೆ ಕಂಪ್ಲೀಟ್ ಚಾಪ್ಟರ್ನ ನೀವು ನೋಡ್ಕೊಳ್ಬೇಕಾಗುತ್ತೆ, ಬಟ್ ಅಲ್ಲಿ ಹೈಲೈಟೆಡ್ ವರ್ಡ್ಸ್ಗಳಿಗೆ ಇಂಪಾರ್ಟೆನ್ಸ್ ಕೊಡಿ. ಅದನ್ನು ಟೂ ಮಾರ್ಕ್ ತ್ರೀ ಮಾರ್ಕಿಗೆ ಕೇಳೋದು. ಅದು ಬಿಟ್ಟರೆ ಡ್ರಾಯಿಂಗ್ ಏನಾದರೂ ಕೇಳಿದ್ರೆ ಫೈವ್ ಮಾರ್ಕಿಗೆ ಕೇಳುವಂಥ ಚಾನ್ಸಸ್ ಇರುತ್ತೆ ಯೂನಿಟ್ ಟೆಸ್ಟ್ಗೆ ಮತ್ತು ಮಿಡ್ ಟರ್ಮ್ಗೆ. ಓಕೆನಾ? ಸೊ ಇಷ್ಟೇ ನೀವು ಇಲ್ಲಿ ಈ ಚಾಪ್ಟ್ರಲ್ಲಿ ನೋಡ್ಕೊಳ್ಬೇಕಾಗಿರೋಂಥ ಕಾನ್ಸೆಪ್ಟ್ಗಳು. ಎಷ್ಟು ಈಸಿ ಇದೆ ಅಲ್ವಾ? ನೀವು ಜಸ್ಟ್ ಒಂದು ಹಾಫ್ ಆನ್ ಅವರ್ ಟೈಮ್ ಕೊಟ್ಟರೆ ಸಾಕು, ಆ್ಯನ್ಯುವಲ್ ಎಕ್ಸಾಮ್ಗೆ ಕ್ವಿಕ್ಕಾಗಿ ಪ್ರಿಪೇರ್ ಆಗ್ಬೋದು. ಏನೇನೆಲ್ಲ ಹೈಲೈಟೆಡ್ ವರ್ಡ್ ಇದೆ ಏನು ಅಂತ ನೋಡ್ಕೊಳ್ಳಿ, ಕ್ವಿಕ್ಕಾಗಿ ಮುಗೀತು, ಈ ಚಾಪ್ಟರೇ ಮುಗಿಯುತ್ತೆ. ಸೊ ಇಷ್ಟು ಏನು ಹೇಳಿದೆ ನಾನೀಗ, ಇದು ನಿಮಗೆ ಹೆಲ್ಪ್ ಆಗಿದೆ ಇವತ್ತಿನ ವಿಡಿಯೋ ಅಂತ ತಿಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಫರ್ದರ್ ಏನೇ ನಿಮಗೆ ಯಾವುದೇ ಚಾಪ್ಟರ್ದು important questions ಆಗಲಿ ಅಥವಾ ಇಂಪಾರ್ಟೆಂಟ್ ಕ್ವಶನ್ ವಿತ್ ಆನ್ಸರ್ ಆಗಲಿ ಏನಾದರೂ ಬೇಕಿದ್ದರೆ definitely you can comment in the comment section and you can inform me. So we'll meet in the next video. Until then, take care, bye bye, all the best for your exams.